ಹೆಬ್ಬಾಳದ ಮಾಲ್ ಆಫ್ ಏಷ್ಯಾ ಏನು ಕನ್ನಡದ ನಾಮಫಲಕವನ್ನು ಹಾಕದೆ ಭಾರಿ ದುರಾಂಕಾರದ ವರ್ತನೆಯನ್ನು ಮಾಡ್ತಾ ಇವತ್ತೇನು ಕೋರ್ಟ್ಗೆ ಹೋಗಿ ನನ್ನ ಮೇಲೆ, ರಕ್ಷಣಾ ವೇದಿಕೆ ಮೇಲೆ ದಾವೆ ಏನು ಹೂಡಿದೆ, ಅದನ್ನು ತಕ್ಷಣ ಅವ್ರನ್ನ ಕರೆದು ಅವರ ಲೈಸೆನ್ಸ್ ಏನು ಕೊಟ್ಟಿದ್ದಾರೆ ಅದನ್ನು ನಾಮಫಲಕ ಹಾಕೋವರೆಗೂ ರದ್ದು ಮಾಡಿಸ್ತೀವಿ ಅಂತ ಹೇಳಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ನಾವು ಹೇಳಿದ್ದೀವಿ, ಹತ್ತನೇ ತಾರೀಕುವರೆಗೂ ನೋಡ್ತೀವಿ, ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಿಲ್ಲ ಅಂದರೆ ಇಡೀ ನಿಮ್ಮ ಮಹಾನಗರ ಪಾಲಿಕೆ ಕಚೇರಿಯ ಆವರಣದಲ್ಲಿ ನಾವು ಎಲ್ಲರೂ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೀವಿ. ಕನ್ನಡದ ನಾಮಫಲಕ ಸಂಪೂರ್ಣವಾಗಿ ಬೆಂಗಳೂರಲ್ಲಿ ಜಾರಿಗೆ ಬರೋವರೆಗೂ ನಾವು ಬಿಡೋದಿಲ್ಲ ಅಂತ ಹೇಳಿ ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಹೆಬ್ಬಾಳದ ಮಾಲ್ ಆಫ್ ಏಷ್ಯಾ ಏನು ಕನ್ನಡದ ನಾಮಫಲಕವನ್ನು ಹಾಕದೆ ಭಾರಿ ದುರಾಂಕಾರದ ವರ್ತನೆಯನ್ನು ಮಾಡ್ತಾ ಇವತ್ತೇನು ಕೋರ್ಟ್ಗೆ ಹೋಗಿ ನನ್ನ ಮೇಲೆ, ರಕ್ಷಣಾ ವೇದಿಕೆ ಮೇಲೆ ದಾವೆ ಏನು ಹೂಡಿದೆ, ಅದನ್ನು ತಕ್ಷಣ ಅವ್ರನ್ನ ಕರೆದು ಅವರ ಲೈಸೆನ್ಸ್ ಏನು ಕೊಟ್ಟಿದ್ದಾರೆ ಅದನ್ನು ನಾಮಫಲಕ ಹಾಕೋವರೆಗೂ ರದ್ದು ಮಾಡಿಸ್ತೀವಿ ಅಂತ ಹೇಳಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ನಾವು ಹೇಳಿದ್ದೀವಿ, ಹತ್ತನೇ ತಾರೀಕುವರೆಗೂ ನೋಡ್ತೀವಿ, ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಿಲ್ಲ ಅಂದರೆ ಇಡೀ ನಿಮ್ಮ ಮಹಾನಗರ ಪಾಲಿಕೆ ಕಚೇರಿಯ ಆವರಣದಲ್ಲಿ ನಾವು ಎಲ್ಲರೂ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೀವಿ. ಕನ್ನಡದ ನಾಮಫಲಕ ಸಂಪೂರ್ಣವಾಗಿ ಬೆಂಗಳೂರಲ್ಲಿ ಜಾರಿಗೆ ಬರೋವರೆಗೂ ನಾವು ಬಿಡೋದಿಲ್ಲ ಅಂತ ಹೇಳಿ ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ.